ಶಿವರಾತ್ರಿಯ ಅಂಗವಾಗಿ ಕನ್ನಿಕಾ ಪರಮೇಶ್ವರಿ ಆನಂದೇಶ್ವರದೇವಸ್ಥಾನದ ಆವರಣದಲ್ಲಿ ಜ್ಯೋತಿರ್ಲಿಂಗ ದರ್ಶನ. ಈಶ್ವರಿ ವಿಶ್ವವಿದ್ಯಾಲಯ ಅವರ ನೇತೃತ್ವದಲ್ಲಿ ಸತತ 5 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮ ದೇಶದ ಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳ ದರ್ಶನ ಭಾಗ್ಯ ಹಾನಗಲ್ ಜನತೆಗೆ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನು ಹಾನಗಲ್ ತಾಲೂಕಿನ ದಂಡಾಧಿಕಾರಿಗಳು ಚಾಲನೆ ನೀಡಿದರು. ಈಶ್ವರಿ ವಿಶ್ವವಿದ್ಯಾಲಯದ ಸಂಚಾಲಕರಾದ ಬಿಕೆ ಶೈಲಾಜಿ ಅವರು ದಂಡಾಧಿಕಾರಿಗಳಿಗೆ ಜ್ಯೋತಿರ್ಲಿಂಗಗಳ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ನಾಗರತ್ನ ಎಂ ಶೇಟ್, ರತ್ನಕ್ಕ, ಸುಜಾತಕ್ಕ, ಶಿವಾನಂದಣ್ಣ, ಶಂಕರ್ ಅರಳಿಗುಪ್ಪಿ, ರಾಜಣ್ಣ, ಗದಿಗೆಪ್ಪಣ್ಣ, ಗೌರಕ್ಕ, ನೇತ್ರಕ್ಕ, ಶಿಲ್ಪಕ್ಕ, ಜಗದೀಶಣ್ಣ ಹಾಗೂ ತಂಡದವರು ಹಾಜರಿದ್ದರು. ವರದಿ Mahantesh B Tumrikop, S1 TV news Kannada, Hangal.
ಪುರೋಹಿತರು ಮುಂದೆ ಬರ್ರಿ.
ಅವ್ರು ಇದು ಮಾಡ್ತಾರಂತೆ ಕರ್ಪೂರಾರತಿ. ಅದನ್ನು ಇಡ್ರಿ ಹಂಗೆ.
ಮಹಾಕಾಳೇಶ್ವರ ಇದು ಮಧ್ಯಪ್ರದೇಶದಾಗ ಐತಿ. ಮಹಾಕಾಳೇಶ್ವರ, ವೈದ್ಯನಾಥ, ಜಮುನಾಬಾದ್ ಬಿಹಾರ, ಭೀಮಾಶಂಕರ್ ಮಹಾರಾಷ್ಟ್ರ, ತಮಿಳುನಾಡದಾಗ ರಾಮೇಶ್ವರಂ, ಓಂಕಾರೇಶ್ವರ ಮಧ್ಯಪ್ರದೇಶ, ತ್ರ್ಯಂಬಕೇಶ್ವರ, ಕೇದಾರ್ನಾಥ್. ಕೇದಾರ್ನಾಥ್.
ನಮ್ಮ ಜೊತೆ
12 ಜ್ಯೋತಿರ್ಲಿಂಗದ ಲಿಸ್ಟ್ ಹಾಕಿದ್ವಿ. 12 ಜ್ಯೋತಿರ್ಲಿಂಗದ ಹಾಕಿದ್ವಿ. ಇದನ್ನ ಜನರಿಗೆ, ಹಾನಗಲ್ ನಾಗರಿಕರಿಗೆ ಪರಿಚಯ ಮಾಡಿಕೊಡೋಣ ಜ್ಯೋತಿರ್ಲಿಂಗದ ಅಂತ. ಇದು ಜಸ್ಟ್ ನಮ್ದು ಕೋರ್ಸ್.
ಭಗವಂತ ಇರುವಂಥ ಧಾಮ. ನಾವು ಹೇಳ್ತೀವಿ ಮೇಗೊಂದು ಲೋಕ ಇದೆ ಅಂತ, ಅದು ಎಲ್ಲಿದೆ ಅಂತ ಗೊತ್ತಿಲ್ಲ ನಮಗೆ.
ಸರ್ವ
ಅದು ಪರಮಾತ್ಮ ಕೇಳಿಸ್ಕೊಡ್ತಾನೆ.
ಸರ್ವವ್ಯಾಪಿ ಅಂತೀವಲ್ಲ, ಅದಲ್ಲ.
ಇದು ಪರಮಾತ್ಮ ಮೂರು ಕಾರ್ಯ ಮಾಡ್ತಾನೆ. ಈ ರೀತಿ ನಮ್ದೊಂದು ಇದು ಬೇಸಿಕ್ ನಾಲೆಜ್.
ಇದು
ಈ ಥರ ಪ್ರೊಜೆಕ್ಟರ್ನಾಗ ತೋರಿಸ್ತೀವಿ ನಾವು ಇದನ್ನ ಜನರಿಗೆಲ್ಲ.
16 ಅವತಾರ ಇದು ಜನರಿಗೆ ನಮ್ಮ ಆತ್ಮ ಪರಮಾತ್ಮನ ಜ್ಞಾನ ಕೊಡೋದು.
ಇದೇನು ಜ್ಞಾನ ಇದೆಯಲ್ಲ, ಅದು 1 ಗಂಟೆ ತೋರಿಸ್ತೀವಿ ನಾವು ಜ್ಞಾನ.
ಆತ್ಮ ಪರಮಾತ್ಮನ ಜ್ಞಾನ ಈ ಇದ್ರ ಪ್ರಕಾರ ಪ್ರೊಜೆಕ್ಟರ್
ಅಂದ್ರೆ ಈಗ ಬರೀ ಚಿತ್ರ ನೋಡಿದ್ರೆ ಅಷ್ಟಾಗಲ್ಲ, ಇದು ಏಕ್ದಮ್ ಇಫೆಕ್ಟ್.
ಮತ್ತೆ
ಸತ್ಯುಗ ಪ್ರಾರಂಭ. ಅಷ್ಟೇ ಸಮಯ ಇದೆ ಈಗ.
ಈಗ ಬಹಳ ಕಡಿಮೆ ಸಮಯ ಇದೆ. ಅಂದ್ರೆ ನಾವು ಹೆಂಗ ಸತ್ಯುಗದಿಂದ ಕೆಳಗೆ ಬಂದು ಬರ್ತಾ ಲಾಸ್ಟಿಗೆ ಬಂದು ಈಗ ಇಲ್ಲಿ ಕಲಿಯುಗದ ಈ ಭ್ರಷ್ಟಾಚಾರಿ ಜಗತ್ತಿಗೆ ಬಂದು ಮುಟ್ಟಿದೀವಿ ನಾವು.
ಏನೇನ್ ಚಕ್ರ ಈ ಹಂತದಲ್ಲಿ ಇದೀವ್ರಿ ನಾವು.
ಇದು ಏನು ಇಳಿತಾ ಇಳಿತಾ ಬಂದಿದೆ.
ಈ ಕಡೆ ಒಂದು ಕಡೆ ತಪಸ್ಸು, ಒಂದು ಕಡೆ ವಿನಾಶ. ಈ ಸ್ಟೇಜ್ ನಲ್ಲಿ ಈಗ ಎದುರೆ ಯಾವಾಗ ಅಚಾನಕ್ ಬರುತ್ತೆ ಗೊತ್ತಿಲ್ಲ. ನಾವು ಮತ್ತೆ ಈ ಸ್ಥಿತಿ ಮುಟ್ಕೊಂಡು ಎಲ್ಲ ಆತ್ಮಗಳು ಮೇಲೆ ಹೋಗ್ತೇವೆ. ಆಮೇಲೆ ಇಲ್ಲಿ ಬರೋದು ಜನಸಂಖ್ಯೆ ಬರೇ 9 ಲಕ್ಷ.
ಪರಂಧಾಮಕ್ಕೆ ಹೋಗ್ತೀವಿ.
ಈಗ ಎಷ್ಟಿದೆ ವರ್ಲ್ಡ್ ಅಲ್ಲಿ?
140, 800 ಕೋಟಿ ಇಡೀ ವರ್ಲ್ಡ್ ಅಲ್ಲಿ.
800 ಕೋಟಿ ಇದೆ. 800.
ಹೌದು,
ಹಾ, ಈಗ ಬರೋದ್ 1 ಲಕ್ಷ ಜನ ಮಾತ್ರ ಇಡೀ ವರ್ಲ್ಡ್ ಅವ್ರದೇ ಆಗಿರುತ್ತೆ.
9 ಲಕ್ಷ,
ದೇವತೆಗಳ ರಾಜ್ಯ
9 ಕೋಟಿ. ಅದು ಸತ್ಯುಗ.
9 ಲಕ್ಷ.
9 ಸಾರಿ 9
ಅದ್ರ ನಂತರ ಸ್ವಲ್ಪ ಕಡಿಮೆ ಆಗ್ತಾ ತ್ರೇತಾಯುಗ, ಅದ್ರ ನೆಕ್ಸ್ಟ್ ಸ್ವಲ್ಪ ದ್ವಾಪರ ಯುಗ. ಇಲ್ಲೇನೆ ಎಲ್ಲ ಧರ್ಮ ಸ್ಥಾಪನೆಗಳು ಎಲ್ಲ. ಇವು ಫಸ್ಟ್ ದೇವಸ್ಥಾನನ ಸೋಮನಾಥ ದೇವಸ್ಥಾನ ಇಡೀ ಜಗತ್ತಿನಲ್ಲಿ ಫಸ್ಟ್. ಯಾವ ದೇಶ ಇರಲಿಲ್ಲ ಭಾರತ ದೇಶ ಅಂತ ಬಿಟ್ರೆ ದ್ವಾಪರ ಯುಗದಲ್ಲಿ. ದ್ವಾಪರ ಯುಗದಿಂದ ನೆಕ್ಸ್ಟ್ ಎಲ್ಲಾ ದೇಶಗಳು ಫಾರ್ಮ್ ಮಾಡ್ತಾರೆ.
ವಿಕಾರಗಳನ್ನ ಪರಮಾತ್ಮನ ಯೋಗಾಗ್ನಿಯಿಂದ ನಾವೆಲ್ಲ 5 ವಿಕಾರಗಳನ್ನೆಲ್ಲ ಮಾಡಿ ನಾವು ನರನಿಂದ ನಾರಾಯಣ ಆಗ್ತೀವಿ, ನಾರಿಯಿಂದ ಲಕ್ಷ್ಮಿ ಆಗ್ತೀವಿ.
ಜ್ಞಾನದ
ಈ ಶಿಕ್ಷಣ ಇಲ್ಲಿ ಪರಮಾತ್ಮ ಕೊಡ್ತಾನೆ.
ಇದು.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.